ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಬೇಸಿಗೆ ಕಾಲ ಶುರುವಾಯಿತು ಅಂತಂದೇಳಂದ್ರೆ ನಮಗೆ ಕೋಲ್ಡ್ ಡ್ರಿಂಕ್ಸು, ಐಸ್ ಕ್ರೀಮ್ಸು ಮತ್ತು ಏನಾದರೂ ತಣ್ಣಂದು ಕುಡಿಬೇಕು ಅಂತ ಅನಿಸ್ತಿರ್ತೈತಲ್ಲ, ಅದಕ್ಕೋಸ್ಕರ ಇವತ್ತಿನ ದಿವಸ ನಾನು ನಿಮಗೆ ಕರಿದ್ರಾಕ್ಷಿಯಿಂದ ಮನೆಯೊಳಗೆ ಐಸ್ ಕ್ರೀಮನ್ನು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ, ಮತ್ತು ಮಾಡೋದು ಕೂಡ ಭಾಳ ಅಂದ್ರೆ ಭಾಳ ಈಸಿ. ನಾವು ಮನೆಯೊಳಗೆ ಮಾಡಿದಂಥ ಪದಾರ್ಥ ಆಗ್ತೈತಿ, ಹೊರಗಡೆಯಿಂದ ತಂದಿದ್ದಕ್ಕಿಂತ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಭಾಳ ಚಲೋ. ಬರೀ ಹಂಗಿದ್ರೆ ಹೆಂಗೆ ಮಾಡೋದು ಅಂತ ನಾನು ಇವತ್ತಿನ ದಿವಸ ಹೇಳ್ಕೊಡ್ತೀನಿ. ನಾನಿಲ್ಲಿ ಒಂದು 200ರಷ್ಟು ಕರಿದ್ರಾಕ್ಷಿಯನ್ನು ತೊಗೊಂಡಿನಿ. ಚಲೋ ತಂಗ ಇದನ್ನು ನೀರೊಳಗೆ ಒಂದು 2ರಿಂದ 3 ಸಲ ತೊಳೆದು ಬಿಡ್ರಿ. ತೊಳೆದ ಕಾಸ ಈಗ ಇದನ್ನು ನಾನು ಒಂದು ಒಲೆ ಮೇಲೆ ಪಾತ್ರೆ ಇಟ್ಕೊಂಡಿನಿ. ಈ ಪಾತ್ರೆಗೆ ನಾನು ಇದೆಲ್ಲ ದ್ರಾಕ್ಷಿ ಹಾಕ್ಕೊಂಡು ಒಂದು ದೊಡ್ಡ ಗ್ಲಾಸ್ನಿಂದ ಒಂದು ಗ್ಲಾಸನ್ನಷ್ಟು ನೀರನ್ನು ಹಾಕಿ ಇದನ್ನು 15ರಿಂದ 20 ನಿಮಿಷ ಮುಚ್ಚಿ ಇದನ್ನು ಚಲೋ ತಂಗ ಕುದಿಸ್ಕೊಂಬಿಡ್ರಿ. ಇದಕ್ಕೆ ನಾನು ನಿಮಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಸಿಹಿ ತಕ್ಕಷ್ಟು ಸಕ್ಕರೆಯನ್ನು ಹಾಕ್ಕೊಳ್ರಿ. ಒಂದು 2ರಿಂದ 3 ಸ್ಪೂನ್ ಸಾಕಾಗುತ್ತೆ. ಆಮೇಲೆ ಒಂದೇ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಳ್ರಿ. ಒಂದು ಅರ್ಧ ಅರ್ಧದಷ್ಟು ನಿಂಬೆ ಹಣ್ಣನ್ನು ಹಿಂಡ್ಕೊಳ್ರಿ. ಹಿಂಡ್ಕೊಂಡು ಇದನ್ನು ಒಂದು 5 ನಿಮಿಷ ಕುದಿಸ್ಕೊಳ್ರಿ. ಇಷ್ಟು ಕುದ್ರೆ ಸಾಕು. ಬೇಕು ಅಂದ್ರೆ ಮೇಲೆ ಇನ್ನೊಂದು ಸ್ವಲ್ಪ ನೀರನ್ನು ನೀವು ಹಾಕ್ಕೋಬೋದು. ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ರಿ, ತಣ್ಣೀರು ಹಾಕ್ಕೊಳ್ಳೋದಕ್ಕಿಂತ. ಈಗ ಇದನ್ನು ಒಂದು ಸ್ಮ್ಯಾಶರ್ ತೊಗೊಂಡು ಚಲೋ ತಂಗ ಸ್ಮ್ಯಾಶ್ ಮಾಡ್ಕೊಳ್ರಿ. ಮಾಡಿಕೊಂಡು ಇದನ್ನು ಚಲೋ ತಂಗ ತಣ್ಣಗಾಗೋದಕ್ಕೆ ಬಿಟ್ಬಿಡ್ರಿ. ತಣ್ಣಗಾದ್ಮೇಲೆ ನಾವು ಇದನ್ನು ಸೋಸ್ಕೋಬೇಕಾಕೈತಿ ನೋಡ್ರಿ. ಈ ಥರ ಇದನ್ನೆಲ್ಲ ಅಂದ್ರೆ ಇದ್ರ ದ್ರಾಕ್ಷಿ ಒಳಗಿರುವಂಥ ರಸ ಕೂಡ ಇದೆಲ್ಲ ಬಿಡ್ತೈತಿ ಈ ಥರ ಮಾಡೋದ್ರಿಂದ. ಈಗ ನಾನಿಂದು ಒಂದು ಸೋಸೋದನ್ನು ತೊಗೊಂಡು ಇದನ್ನು ಸೋಸ್ಕೊಂಡು ಬಿಡ್ತೀನಿ ಎಲ್ಲ ಚಲೋ ತಂಗ. ಒಂದು ಪಾತ್ರೆ ಒಳಗೆ ಇದನ್ನೆಲ್ಲ ಸೋಸ್ಕೊಂಡು ಇಟ್ಕೊಳ್ರಿ. ಇದು ಪೂರ್ತಿ ತಣ್ಣಗಾಗಬೇಕು ನೋಡಿ. ಈ ಥರ ಆಯ್ತು. ನಿಮ್ಗೆ ಇದು ಭಾಳ ಗಟ್ಟಿ ಅನಿಸ್ತೈತಿ ಅಂದ್ರೆ ಸ್ವಲ್ಪ ಬೇಕಿದ್ರೆ ನೀರನ್ನು ಮಿಕ್ಸ್ ಮಾಡ್ಕೊಳ್ರಿ. ಈಗ ನಾನು ಐಸ್ ಕ್ರೀಮಿಂದ ಒಂದು ಟ್ರೇ ತೊಗೊಂಡಿನಿ. ಅದರೊಳಗೆಲ್ಲ ಇದನ್ನು ಹಾಕಿ ಇದನ್ನು ಒಂದು ರಾತ್ರಿ ಪೂರ್ತಿ ನಾನು ಫ್ರಿಜ್ ಒಳಗೆ ಇಡ್ತೀನಿ. ಅಥವಾ 8ರಿಂದ 10 ಗಂಟೆ ಕಾಲ ಇದನ್ನು ಫ್ರೀಝರ್ ಒಳಗೆ ಇಡಬೇಕು ನೋಡಿರಿ. ನೆಕ್ಸ್ಟ್ ಡೇ ನಮ್ಮದು ಐಸ್ ಕ್ರೀಮ್ ರೆಡಿ ಆಗಿರ್ತೈತಿ. ಸ್ವಲ್ಪ ಫ್ರೀಝರಿಂತ್ರ ಹೊರಗೆ ತೆಗೆದ್ಮೇಲೆ ಒಂದು 2 ನಿಮಿಷ ಬಿಡ್ರಿ. ಬಿಟ್ಮೇಲೆ ಇದು ಐಸ್ ಕ್ರೀಮ್ ನೋಡಿರಿ ಮಸ್ತ್ ಬರ್ತೈತಿ ಹೊರಗಡೆ ತಿನ್ನೋದಕ್ಕಂತೂ ಸೂಪರ್ ಆ್ಯಂಡ್ ಟೇಸ್ಟಿ. ನೀವು ಕೂಡ ಖಂಡಿತವಾಗ್ಲೂ ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗಾಗಿತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿದ್ರಲ್ಲ ನಮ್ಮದು ಬ್ಲ್ಯಾಕ್ ಗ್ರೇಪ್ಸದ್ದು ಐಸ್ ಕ್ರೀಮ್ ಹೆಂಗೆ ಮಾಡೋದು ಅಂತಂದೇಳಿ. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.